ಹಾಯ್ ಎಲ್ರಿಗೂ, welcome back to Shruti vlogs. ಈ ವಿಡಿಯೋ ಬಂದು ನಮ್ಮೂರ ಜಾತ್ರೆದು part - two vlog ಆಗಿರುತ್ತೆ. ಸೊ ಈ ವ್ಲಾಗ್ನ ನಾನು ತುಂಬ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸೊ ಸಾರಿ ಅದಕ್ಕೆ. ಸೊ ಇದು ಬೆಳಗಿನ ಜಾವ ಐದು ಗಂಟೆಗೆ ದೇವ್ರು ತರ್ತಾ ಇರುವಂತಹ ವಿಡಿಯೋ. ಇಲ್ಲೆಲ್ಲ ದೇವ್ರು ತಂದಾದಮೇಲೆ ಕೊಂಡ ಆಗುತ್ತೆ ಇದಾದಮೇಲೆ. ಸೊ ಅದಕ್ಕಂತ ಹೇಳಿ ಹೋಗ್ತಾ ಇದ್ದಾರೆ ಎಲ್ಲರೂ. ನಾವು ಎದ್ದು ಎಲ್ಲ ನಿಂತು ನೋಡ್ತಾ ಇದ್ವಿ, ನಿದ್ದೆ ಕಣ್ಣಿಂದ ಎದ್ದು ಬಂದು. ಇದೆಲ್ಲ ಆದಮೇಲೆ ಕೊಂಡ ಆಯ್ತಾರೆ ಒಂದು ಆರೂವರೆ ಆ ಥರ. ಅದನ್ನು ನೋಡೋಕ್ಕಂತೂ ಆಗಲಿಲ್ಲ, ಅದನ್ನ ನೋಡೋಕ್ಕೆ ಸಾಧ್ಯನೇ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಅಲ್ಲಿ ಇಲ್ಲಿ ಮನೆ ಮೇಲೆ ದೇವಸ್ಥಾನದ ಮೇಲೆಲ್ಲ ಕೂತ್ಕೊಂಡು ನೋಡ್ತಾ ಇರ್ತಾರೆ, ತುಂಬ ನೂಕು ನುಗ್ಲಾಟ ಇರುತ್ತೆ. ಸೊ ನಾವು ಹೋಗೋಕ್ಕಾಗಿಲ್ಲ, ನೋಡಿಲ್ಲ. ಮಧ್ಯಾಹ್ನ ಮೇಲೆ ತೇರಿದೆ, ಅದಕ್ಕೆ ಅಂತ ಹೋದ್ವಿ ಅಷ್ಟೇ. ಸೊ ಕೊಂಡ ಆಯೋದನ್ನ ನೋಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ.
ಇವರೇ ಇವರೇ ಇನ್ನು ನಮ್ಗೆ ಮದುವೆ ಊಟ ಹಾಕ್ಸ್ತಾ ಇಲ್ಲ, ಇವ್ರು ಮಾತ್ರ ಊಟ ಮಾಡ್ತಾವ್ರೆ.
ಸಾನ ಹೇಳ್ತಾ ಇದ್ರು ಕಣೆ, ಸಾನ ಹೇಳ್ತಾ ಇದ್ರು ನೆನ್ಮನಹಳ್ಳಿದು ಒಂದು ಹುಡುಗಿ ಇದ್ದದ ನೋಡು ನಡಿ.
ಇವರೇ ಇವರೇ ನಮ್ಗೆ ಮದುವೆ ಊಟ ಹಾಕ್ಸಿಲ್ಲ ಅಂದ್ರೆ ಇವ್ರಿಗೆ.
ಎಲ್ಲಿ ನರಕ ಕೂತಿದ್ದಾಳೋ ಇವಂಗೆ. ಬರೋರು ಹೋಗೋರ್ಗೆಲ್ಲ ಹೇಳ್ತಾನೆ ಕಣಮ್ಮ, ಎಲ್ಲಿ ನೋಡು ಅಂತ.
ಅವನೇ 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 ಇರೋ. ಹಾಂ,
ಸೊ ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ ನಮ್ಮಮ್ಮ ತಿಂಡಿ ಮಾಡಿದರು ಚಿತ್ರಾನ್ನ. ಅದನ್ನು ತಿಂದು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಅಂತ ಹೊರಡೋಕ್ಕೆ ರೆಡಿಯಾಗಿ ಕೂತಿದ್ವಿ.
ದಂಡ ಪಿಂಡ
ದಡಿಯ.
ಇವರೆಲ್ಲ ಜಾತ್ರೆ ನೋಡಕ್ ಹೋಯ್ತವ್ರೆ. ಮಕ ತೋರ್ಸ್ರ ಅಲ್ಲೋಡ, ಬರೀ ಬ್ಯಾಕು. ಓಯ್ ಅಮ್ಮ ನೋಡ್ದಾ,
ಬನ್ರು ಬನ್ರಿ.
ವಿಡಿಯೋ ಮಾಡ್ತಾರದ ಅಕ್ಕ. ವಿಡಿಯೋಗೆ
ಫೋಟೋ ತೆಗಿತವ್ರೆ ಸ್ಪ್ರಿಂಗ್ ನಂಗೆ ಹಿಂಗೆ ಎತ್ ಬಿಟ್ರೆ ಮುಂದೆ ಹೋಯ್ತದೆ. ಸುಮ್ಮನೆ ಮುಂದೆ ಹೋಯ್ತದ.
ಯಾಕೆ
ಏ
ಇವರೇ ಮದ್ವೆ ಹುಡುಗಿ, ನೆಕ್ಸ್ಟ್ ಮದ್ವೆ ಅವ್ರದ್ದು. ಆಂಟಿ ಅಲ್ಲಿ ಆಂಟಿ ಎಲ್ಲೋ ನೋಡ್ತಾ ಇದ್ದೆ.
ಸೊ ಆಮೇಲೆ ಫುಲ್ ರಶ್ ಆಗಿಬಿಡುತ್ತೆ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಬಂದುಬಿಟ್ವಿ, ದೇವ್ರನ್ನ ನೋಡೋಣ ಅಂತ ಹೇಳ್ಬಿಟ್ಟು.
ಸಿಕ್ತಾ ಮುಖ ಕಾಣಿ ಆಗ್ಬಿಟ್ಟದ ಇವ್ರದ್ದು. ನಾ ಅನ್ಪೂರ್ಣಮ್ಮ ಅವ್ರದ್ದು, ಮಣಿಯಮ್ಮ ಅವರ ಮೊಮ್ಮಗಳು.
ಮೇ ನೋಡ್ತಾ ಬರು ಮೇ. ಇದು ತಗೊಳ್ಳಿ, ಇದು ಚೆನ್ನಾಗಿರಂಗಿದೆ. ಇದು ರೇನ್ಬೋ. ಹ್ಮ್
ಹಾಗೆ ಸುತ್ತಕೊಂಡು ಪರ್ಚೇಸ್ ಮಾಡಿಕೊಂಡು ಸ್ನ್ಯಾಕ್ಸ್ ತಿಂದ್ಕೊಂಡು ಅಷ್ಟೇ, ಇನ್ನು ಮನೆ ಕಡೆ ಹೊರಟ್ವಿ. ಒಂದು ರೌಂಡ್ ಹೋಗ್ಬಿಟ್ಟು ಅಲ್ಲಿಂದ ಬರೋಷ್ಟರಲ್ಲಿ ಊಟದ ಟೈಮ್ ಆಗಿತ್ತು. ಸೊ ಎಲ್ಲರೂ ಊಟ ಮಾಡೋಣ ಅಂತ ಹೇಳಿ ಊಟ ಬಡಿಸ್ತಾ ಇದ್ವಿ.
ನಂದು ಹಾಕಿದ್ರೆ ತುಂಬಾ
ಪುನಿಯಣ್ಣನ್ ಫೋಕಸ್ ಮಾಡಬೇಕು.
ಊಟ ಆದ್ಮೇಲೆ ಹಾಕೋ. ಇಲ್ಲಿಟ್ರೆ ನೊಣ ಮುಚ್ಚುತ್ತವೆ.
ಕ್ಯಾಮ್ರಾ ಬಿಟ್ಟೆ ನೋಡ್ತಾ ಇಲ್ಲ ಯಾರು.
ನಾನು ನಾನು ನೋಡ್ತಾ ಇದ್ದೀನಿ.
ಹ್ಮ್
ನಾನು ನೋಡಲ್ಲ. ಯಾಕೆ ನೋಡಲ್ಲ?
ಅದಕ್ಕೆ
ಹೇಳ್ಬಿಟ್ಟು ಮಾಡ್ಕೊ.
ಏಯ್,
ಯಾರದು?
ನಾನ್ ಸುಮ್ಮನೆ.
ಹ್ಮ್ ನೀವು ಸುಮ್ಮನೆ ಇರ್ಬೇಕು.
ಮುಕ್ಕಳ ಫಿಗರ್ಗಳು ಬಂದು ಹೇಳಕ್ ಮುಂಚೆನೆ ಎನರ್ಜಿ ಹೊಂಟಾಯ್ತು, ಹೋಗತ್ತಾಯ್ತು.
ಹ್ಮ್.
ಮುಕ್ಕಳ ಫಿಗರ್ಗಳು ಬಂದವ ನೋಡು.
ಯಾರಾದ್ರೂ ಎಷ್ಟು ಜನಕ್ಕೆ ಮದ್ವೆ ಆಗೈತಾ ಏನೋ?
ಇಲ್ಲ ಕಣೆ.
ಇಲ್ಲಿ ಬೇರೆ ಬೇರೆ ಊರುಗಳಿಂದ ಎಲ್ಲ ದನ ಹೊಡ್ಕೊಂಡು ಬರ್ತಾರೆ. ಯಾಕಂದರೆ ಪಾನಕ ಅದು ಇದು ಕೊಡ್ತೀನಿ ಅಂತ ಹರ್ಸ್ಕೊಂಡಿರ್ತಾರಲ್ಲ ಅವರು, ಗಾಡಿನಲ್ಲಿ, ಎತ್ತಿನ ಗಾಡಿನಲ್ಲಿ ಪಾನಕ ಇಟ್ಕೊಂಡು, ಕೋಸಂಬರಿ ಇಟ್ಕೊಂಡು, ಅದು ಇದು ಇಟ್ಕೊಂಡು ಬರ್ತಾರೆ. ಹಾಗೆ ಇಲ್ಲೊಬ್ಬರು ನೋಡಿ ಎತ್ತಿಗೆ ಯಾವ ಥರ ಅರೇಂಜ್ ಮಾಡ್ಕೊಂಬಂದಿದ್ದಾರೆ ಅಂತ, ದರ್ಶನ್ ಅವ್ರದ್ದು ಫೋಟೋ ಹಾಕ್ಕೊಂಡು ಬಂದಿದ್ದಾರೆ. ಎಷ್ಟು ಅಭಿಮಾನಿಗಳು ನೋಡಿ ಹೇಗೆಲ್ಲ ಇರ್ತಾರೆ.
ಹ್ಞೂ, ಅಲ್ಲೋಡು ತೂ ಬಿಡೋ ಓಲಿ, ನಿನ್ನ ಹಿಡ್ದಿಲ್ಲ.
ಲೇ ದಬಾಕಂದವಳ ಕಣೆ.
ಇಲ್ಲ ಕಣೋ, ಬಿಡೋ. ಹಿಡಿಯಮ್ಮ, ನಾನು ಹಿಂಗೆ ಹಾಕ್ತೀನಿ, ನಿಜವಾಗ್ಲೂ ನಿನ್ ಹಿಂಗೆ ಹಾಕ್ತೀನಿ, ಹಿಂಗೆ ಹಾಕಿರ್ತೀನಿ. ಅಲ್ಲೋಡು, ಹಂಗೆ ಹಿಡಿಯೋ.
ಈ
ಸಂದಿಲೆ ಕುಡ್ಕೊಬಿಟ್ಟ.
ನೋಡು, ಇದು ನಿಂಗೆ ನಾನು ಹಾಕಿಲ್ಲ, ನನ್ನ ಹೆಸರು ಶ್ರುತಿನೇ.
ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಫೋಟೋಸ್ ತಕ್ಕೊಂಡು ಕೂತಿದ್ವಿ. ಜಾತ್ರೆ ಅಂದರೆ ತೇರು ನಾಲ್ಕೂವರೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೆ ಹೋಗೋಣ ಅಂತೇಳಿ ಮತ್ತೊಂದು ಸತಿ ಎಲ್ಲ ರೆಡಿ ಆದ್ವಿ ತೇರು ನೋಡೋಕೆ ಹೋಗೋಣ ಅಂತ.
ಇನ್ನು ಈಗ ಇಡ್ತಾವ್ರೇನೋ. ಜೋಡಿ ಕೊಟ್ಬಿಡು. ಹುಳಿ ಜೋಳಿ ಅಲ್ಲಿ. ಕುಡಿ ಕುಡಿ, ಇಸ್ಕೊಳ, ಕುಡಿಯ.
ಈ ಸರಿ ಅಂತೂ ನಾನು ನಮ್ಮ ಅಕ್ಕನ, ನಮ್ಮ ದೀಕ್ಷನ ತುಂಬಾ ಮಿಸ್ ಮಾಡಿಕೊಂಡೆ. ಲಾಸ್ಟ್ ಇಯರ್ ಜಾತ್ರೆಲಿ ಎಲ್ಲರೂ ಇದ್ವಿ ಅಂತ ಹೇಳ್ಬಿಟ್ಟು ತೇರು ಮುಗಿಸ್ಕೊಂಡು ಅಷ್ಟೇ ಹೊರಟ್ಬಿಟ್ವಿ ಮನೆಗೆ.
ಏನಾ ದೇವ್ರಿಗೆ ಹೋಗಿ ಬಂದ್ ಕಾಲ್ ತೊಳಿತಾವಲ್ಲ ಇವ್ರು. ಹೋಗ್ ಬಂದ.
ಹೈ, ದೇವ್ರಿಗೆ ಹೋಗಿ ಬಂದು ಕಾಲ್ ತೊಳಿತಾಳೆ ಅವಳ ಅವಳು.
ಏ ಎತ್ಕೊಬಿಟ್ಟದು ಮದ್ದಿ ಕುತ್ಕೋ ಕರೆಕ್ಟಾಗಿ.
ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಇದಕ್ಕೆ ಹೋಗ್ಬಾರ್ದು. ಶನಿವಾರ ಬರಕ್ ಹೇಳಲಿ ಶ್ರುತಿ ಅಕ್ಕನ.
ಬಾಯ್ ಹೇಳುವ ಸಮಯ. ಬಾಯ್ ಬಾಯ್ ಬಾಯ್. ಮದ್ವೆಲ್ ಸಿಕ್ಕನ ಬಾಯ್.
ಯಾರ್ ಮದ್ವೆ?
ಅವ್ರ ಮದ್ವೆ.
ಏಳು ಕರ್ಕೊಂಡ್ ಮಾರ್ಚ್
ಹ್ಮ್ ಹ್ಞೂ ಮನೆ ನೀನು ಸರಿ.
ತಾನೆ. ಹಾ.
ಸೆವೆಂಟೀನ್ತ್ ತಾನೆ ಎಕ್ಸಾಮು.
ತೇರೆಲ್ಲ ನೋಡಿ ಮುಗಿಸ್ಕೊಂಡು ನೆಂಟರೆಲ್ಲ ಹಾಗೆ ಹೊರಟರು. ಸರಿ ಅಂತ ಅವ್ರಿಗೂ ಬಾಯ್ ಹೇಳಿ, ನಾವು ನಮ್ಮ ಅಕ್ಕಂದ್ರ ಜೊತೆ ಎಲ್ಲ ಫೋಟೋಸು ಸೆಲ್ಫಿ ಎಲ್ಲ ತಕ್ಕೊಂಡು ಅವ್ರಿಗೂ ಬಾಯ್ ಹೇಳಿ ನಾವು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.